Hi, hello, welcome back my YouTube channel. ಯಾರ್ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತು ನಿನ್ನೆ ಮಳೆ ಫುಲ್ಲು ಬಂದಿತ್ತು ಫ್ರೆಂಡ್ಸ್, ಫುಲ್ಲು ಮಳೆ ಬಂದುಬಿಟ್ಟಿತ್ತು ನಿನ್ನೆ. ನೀವು ನೋಡ್ತಿರ್ಬೋದು, ಫುಲ್ಲು ಹೆವಿ ಮಳೆ ಬಂದ್ಬಿಟ್ಟಿತ್ತು. ಸೊ ಎಲ್ಲ ಗಲೀಜಾಗ್ಬಿಟ್ಟಿದೆ. Then ಇವತ್ತು ಎರಡು ಬೆಡ್ಶೀಟ್ ಒಗೆಯೋದಿದೆ, ಹಬ್ಬ ಬರ್ತಾ ಇದೆ ಅಲ್ವಾ, ಸೊ ಯುಗಾದಿ ಹಬ್ಬ ಬರ್ತಾ ಇದೆ ಅಲ್ವಾ. ಸೊ ಬೆಡ್ಶೀಟ್ಗಳು ಇನ್ನೂ ಎರಡು ಒಗಿಬೇಕು. ಮಳೆ ಎಲ್ಲಿ ಹಾಕೋಕ್ಕೂ ಮೇಲೆ ಜಾಗ ಇಲ್ಲ, ಎಲ್ಲ ಗಲೀಜಾಗ್ಬಿಟ್ಟಿದ್ದಾವೆ. ಸೊ ಅದಕ್ಕೆ ಇಲ್ಲೇ ಹಾಕೊಳ್ಳೋಣ ಅಂತ ಎರಡೆರಡೆ ಎರಡೆರಡೆ ಸ್ವಲ್ಪ ಬಟ್ಟೆ, ಎರಡು ಬೆಡ್ಶೀಟ್ ಒಗಿಬೇಕು. ಸೊ ನೀರು ಇನ್ನೂ ಬಿಟ್ಟಿಲ್ಲ. ನಾನು 4 ಗಂಟೆಯಿಂದ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್, ನೀರು ಬಿಟ್ಟಿರ್ತಾನೆ, ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ, ಎಲ್ಲರೂ ನೀರು ಹಿಡಿಬೇಕಲ್ಲ ಅಂತ ಹೇಳ್ಬಿಟ್ಟು ಬೇಗನೆ ಎದ್ದೆ. ಆವಾಗಿಂದ ಕಾದೆ ಫ್ರೆಂಡ್ಸ್, ಒಂಚೂರು ನೀರು ಬರಲಿಲ್ಲ. ಸೊ ಇವಾಗೂ ನೀರು ಬಿಟ್ಟಿಲ್ಲ. ನೀರು ಬಿಟ್ಟಾಗ ಎಲ್ಲ ಮಾಡಿ ಕೆಲಸ ಮಾಡ್ಕೋಬೇಕು. ತೊಟ್ಟಿನೂ ಕ್ಲೀನ್ ಮಾಡಿದ್ದೀನಿ ಇವತ್ತು. ಸೊ ತೊಟ್ಟಿಗೂ ನೀರು ಹುಯ್ಕೊಂಡು, ಇವತ್ತು ಸಂಡೇ ಅಲ್ವಾ, ಸೊ ಇವತ್ತೆಲ್ಲ ನೀರು ತುಂಬಿಸ್ಕೊಂಡು ನಾಳೆ ಮಂಡೇ ಅಲ್ವಾ, ಸೊ ನಾಳೆ ಮಂಡೇ ವಾರ ಮಾಡಬೇಕು. ನಾಳೆ ಸ್ನಾನ ಮಾಡಿ ಎಲ್ಲ ರೆಡಿಯಾಗಿ ಕ್ಲೀನ್ ಮಾಡಿಬಿಡ್ಬೇಕು. ಸೊ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಬಿಡ್ಬೇಕು ನಾವು. ಸೊ ಟೀಗೆ ಇಟ್ಟಿದ್ದೀನಿ, ಇನ್ನೂ ಇಟ್ಟಿಲ್ಲ, ಇಡಬೇಕು. ಎಲ್ಲಿ ಫ್ರೆಂಡ್ಸ್, ಬೆಳಗಾದರೆ ಇದೇ ನಮಗೆ, ಸಾಯಂಕಾಲ ಆದರೂ ಇದೆ. ಒಂದು ನಿಮಿಷ ಇರಿ, ಬರ್ತೀನಿ. Hi, come back. ಇವಾಗ ಬಟ್ಟೆ ತೊಳೆದು ನೀರು ಹಿಡಿದು ಪಾತ್ರೆ ತೊಳೆದು ಬಂದೆ. ಸೊ ಟೀಗೆ ಇಟ್ಟಿದ್ದೀನಿ, ಹಾಲ್ಗೂ ಇಟ್ಟಿದ್ದೀನಿ. ನನ್ನ ಮಗಳು ಎದ್ದುಬಿಟ್ಲು ಹೋಗಿ ಬರೋ ಅಷ್ಟೊತ್ತಿಗೆ. ಇವತ್ತು ತುಂಬ ಕೆಲಸ ಇತ್ತು ಫ್ರೆಂಡ್ಸ್, ತೋರಿಸ್ತೀನಿ ಬನ್ನಿ ನಿಮಗೆ. ಬೆಡ್ಶೀಟ್ ನೋಡ್ತಿರ್ಬೋದು, ಒಂದು ನಿಮಿಷ ಇರಿ. ನೋಡ್ತಿರ್ಬೋದು ಬೆಡ್ಶೀಟು, ಎರಡು ಬೆಡ್ಶೀಟು, ಹಿಂದ್ಗಡೆ ಬಟ್ಟೆ ಒಣಗಾಕಿದ್ದೀನಲ್ಲ, ಬಟ್ಟೆನೂ ಒಣಗಾಕಿದ್ದೀನಿ. ಸೊ ಒಂದು ನಿಮಿಷ ಇರಿ, ಟೀ ಹಾಕ್ಕೊಂಡು ಬರ್ತೀನಿ. ಸೊ ಸಾಂಬಾರಾರ ಮಾಡೋಣ ಫ್ರೆಂಡ್ಸ್, ನಾಷ್ಟ ಮಾಡ್ತಾ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸಾಂಬಾರಾರ ಮಾಡ್ತೀನಿ. ಇನ್ನೇನು ನಾಷ್ಟ ಅವನೇ ತರ್ತೀನಿ ಅಂದವನಲ್ಲ, ಸಾರಾರ ಮಾಡಿಬಿಡೋಣ. ಸೊ ಬೆಳಗ್ಗೆ ಈ ಬಾಡಿಗೆ ಮನೇಲಿ ಇರೋರ್ದು ಅಷ್ಟೇ, ಸ್ವಂತ ಮನೇಲಿ ಇರೋರ್ದು ಅಷ್ಟೇ ಫ್ರೆಂಡ್ಸ್. ಸಂಸಾರಿಕ ಮನೇಲಿ ಗಂಡಂಗೆ ಕೆಲಸ ಮಾಡಿ ಅವ್ರು ಬರೋ ಅಷ್ಟೊತ್ತಿಗೆ ಅಡುಗೆ ಮಾಡಿ ಇಕ್ಬಿಡ್ಬೇಕು.
ನಾವು ತಿಂದಿಲ್ಲ ಅಂದರೂ ಪರವಾಗಿಲ್ಲ, ಅವ್ರಿಗೆ ಅಡುಗೆ ಮಾಡಿ ಇಕ್ಬಿಡ್ಬೇಕು.
ಫ್ರೆಂಡ್ಸ್, ನಮ್ಮ ಮನೆಗೆ ಹೊಸ ಅತಿಥಿ ಬಂದಿದ್ದಾರೆ. ಇವರೇ ಆ ಅತಿಥಿ, ನಮ್ಮನೆ ಗೆಸ್ಟು. ಲೈಟ್ ಹಾಕುಮ. ನಮ್ಮನೆ ಗೆಸ್ಟು ಇವರು. ಎಲ್ಲ ಕಡೆ ಮನೆ ಹೆಂಗಿದೆ ಏನು ಎತ್ತ ಅಂತ ನೋಡ್ತಾವ್ರೆ. ಸೊ ನನ್ನ ಗಂಡ ನಾಷ್ಟ ತಂದಿದ್ದಾನೆ, ನಾಷ್ಟ ತಂದವನೇ. ನಾಷ್ಟ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇದನ್ನೆಲ್ಲ ಹಾಕಿದ್ರೆ ಅವನೊಂಥರ ಸೈಕು ಕ್ರ್ಯಾಕು ಕ್ರ್ಯಾಕು ನನ್ನ ಗಂಡ. ಇವನು ಪೂರ್ತಿ ಕ್ರ್ಯಾಕು ನನ್ನ ಗಂಡ. ನೋಡಿ ನನ್ನ ಮಗಳು ಗುಂಡಮ್ಮ, ನೀವು ನಮ್ಮನೆ ಅತಿಥಿ ಅಲ್ವಾ? ನಮಸ್ಕಾರ ನಮಸ್ಕಾರ. ಹಾಂ, ಹಾಯ್ ಹಾಯ್. ನಮ್ಮನೆ ಅತಿಥಿಯವರು ಕ್ವೀನ್ ಆಗಿಬಿಟ್ಟಿದ್ದಾರೆ ನೋಡಿ. ಕಿರೀಟ ಹಾಕಿದ್ದೀವಿ, ಸನ್ಮಾನ ಮಾಡಿದ್ದೀವಿ.
Come back. ಇವಾಗ ಎದ್ವಿ ಫ್ರೆಂಡ್ಸ್. ನಾನು ನೋಡಿ ರವೆನ ಉರಿ ಎಲ್ಲ ಇರುವೆ ಬಿದ್ದುಬಿಟ್ಟದೆ ನೋಡಿ, ಎಲ್ಲ ಇರುವೆ ಬಿದ್ದುಬಿಟ್ಟದೆ. ಅದಕ್ಕೆ ಪೆನ್ಸಿಲಾಗಿ ಬರೀಬೇಕು, ಮರ್ತೋಗ್ಬಿಟ್ಟೆ, ಹಂಗೆ ಇಕ್ಬಿಟ್ಟಿದ್ದೀನಿ. ಬಾ ಅಮ್ಮ ಇಲ್ಲಿ, ಗೋಲು ಬಾ ಇಲ್ಲಿ, ಒಳಗಡೆ ಬಾ ಬಾ. ಸೊ ಇವಾಗ ಏನಿಲ್ಲ ಫ್ರೆಂಡ್ಸ್, ನಾನು ತರಕಾರಿ ಸಾರು ಮಾಡ್ತೀನಿ. ನನ್ನ ಗಂಡ ಇದೇ ಬೆಳಗ್ಗೆ ಬಿರಿಯಾನಿ ತಂದಿದ್ದ. ಸೊ ಅದ್ರ ಸಾರೇ ಇಕ್ಕು, ನಾನು ಅದನ್ನೇ ತಿಂತೀನಿ ಅಂದ. ಸೊ ಅವನು ಆ ಸಾರು ತಿಂತಾರೆ, ನಾವು ಸಾರು ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ತರಕಾರಿ ಹೆಚ್ಚಿಟ್ಟಿದ್ದೆ, ಬೆಳಗ್ಗೆನೇ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ತರಕಾರಿ ಸಾರು ಮಾಡಿಬಿಡೋಣ ಬನ್ನಿ ಫ್ರೆಂಡ್ಸ್. ಹಾಯ್. ತರಕಾರಿ ಸಾರಿಗೆ ಈ ಬೇಳೆ ಹಾಕ್ತಾಯಿದ್ದೀನಿ, ಟೊಮೆಟೊ ಹಾಕಿದ್ದೀನಿ. ಕ್ಲೋಸ್ ಮಾಡೋಣ ಬನ್ನಿ.
ಸೊ ಇದನ್ನು ವಾಶ್ ಮಾಡಿಬಿಟ್ಟು ಇದನ್ನು ಸಪ್ರೇಟಾಗಿ ಬೇಯಿಸ್ತೀನಿ ಫ್ರೆಂಡ್ಸ್. ಅದು ಎರಡು ವಿಜಿಲ್ಗೆ, ಒಂದು ವಿಜಿಲ್ಗೆ ಬೇಗ ಕೂಗ್ಬಿಡ್ತದೆ. ಸೊ ಆವಾಗ ಸಪ್ರೇಟ್ ಸಪ್ರೇಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇದನ್ನು ಸಪ್ರೇಟಾಗಿ ಬೇಯಿಸ್ತೀನಿ ನಾನು. ತರಕಾರಿ ಸಾರು ಯಾವಾಗಲೂ ಮಾಡಬೇಕಂದ್ರೂ ಹಂಗೆ. ಇದನ್ನು ಉಪ್ಪಾಕಿ ಒಂಚೂರು ಸಪ್ರೇಟಾಗಿ ಬೇಯಿಸ್ತೀನಿ. ಇದನ್ನು ತೊಳ್ಕೊಬಿಡೋಣ.
ಸೊ ಸ್ವಲ್ಪ ಉಪ್ಪು ಹಾಕಿರ್ತೀನಿ ಫ್ರೆಂಡ್ಸ್, ಸ್ವಲ್ಪ ಉಪ್ಪು ಇದಕ್ಕೆ ಸಪ್ರೇಟಾಗಿ ಹಿಡೀಲಿ ಅಂತ, ಗೊತ್ತಾಗಲ್ವಲ್ಲ. ಆಮೇಲೆ ಉಪ್ಪು ಎಷ್ಟು ಹಾಕ್ತೀನಿ ಕಮ್ಮಿ ಆಗ್ತದೆ. ಸೊ ಬನ್ನಿ ಫ್ರೆಂಡ್ಸ್, ಅದು ಬೇಯ್ತಾ ಇರುತ್ತೆ, ಕುದೀತಾ ಇರುತ್ತೆ. ಸೊ ಅಲ್ಲಿವರೆಗೂ ನಾನು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ, ಅದಾಗಲಿ. ನೋಡೋಣ, ಇವಾಗ ಬೇಂದಿದೆ, ತುಂಬ ಚೆನ್ನಾಗಿ ಬೇಂದಿದೆ. ಒಂದು 5 ನಿಮಿಷ ಬೇಯಿಸಿದ್ದೀನಿ. ಒಂದು ಸಪ್ರೇಟಾಗಿ ತೆಗ್ದಿಟ್ಕೊಂತೀನಿ ರೀ ಫ್ರೆಂಡ್ಸ್. ನೋಡ್ತಿರ್ಬೋದು ನೀವು, ಇದು ಸಾಫ್ಟಾಗಿದೆ. ಸೊ ಬನ್ನಿ ಒಗ್ಗರಣೆ ಹಾಕ್ಬಿಡೋಣ. ಈರುಳ್ಳಿ ಕಟ್ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೀನಿ.
ಈರುಳ್ಳಿ ಕಟ್ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಎಲ್ಲ ಹಿಂಗೆ ಅರ್ಧ ಬರ್ಧ ಕೆಲಸ. ಬನ್ನಿ ಎಣ್ಣೆ ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದೀನಲ್ವ ಆಲ್ರೆಡಿ. ಸೊ ಇದಕ್ಕೆ ಸಾಸಿವೆ ಹಾಕ್ತೀನಿ. ನೋಡಿ, ಒಂಚೂರು ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಒಣಗಿರೋದು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ಇವಾಗ ಈರುಳ್ಳಿ ಹಾಕ್ಕೊತೀನಿ.
ಸೊ ಒಣ ಮೆಣಸು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಒಂಚೂರು ಅದರಲ್ಲಿರೋ ರಸ ಚೆನ್ನಾಗಿರುತ್ತೆ ಅಲ್ವಾ, ಖಾರ ಇರುತ್ತೆ ಅಂತೇಳ್ಬಿಟ್ಟು. ಒಂದು ನಿಮಿಷ ಇರಿ, ಮುಂದಕ್ಕೆ ಇಟ್ಬಿಡ್ತೀನಿ ಕ್ಯಾಮ್ರಾನ. ಸೊ ಒಣ ಮೆಣಸು ಹಾಕ್ಕೊಂಡಿದ್ದೀನಿ. ಹಾಕೊಳ್ಳೋರು ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ಪು ಮಾಡ್ಬೋದು. ನಾನು ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಇದು ಇವಾಗ ಬ್ರೌನಿಷ್ ಆಗಬೇಕು.
ಹೆಣ್ಮಕ್ಳು ಹಣೆಗೆ ಕೂಸ್ಕೊಳಕ್ಕೆ ಹೆಂಗೆ ಆಡ್ತಾ ಇದ್ಲು ಗೊತ್ತಾ?
ಸೊ ನೋಡಿ, ಬ್ರೌನ್ ಆಗ್ತಾ ಇದೆ, ಆಗ್ಬಿಟ್ಟಿದೆ.
ನೀವು ಬಂದು ನೋಡ್ತಾ ಇದ್ದ.
ಸೊ ತರಕಾರಿನೂ ಹಾಕಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ಇವಾಗ ಖಾರದ ಪುಡಿ ಏನೇನು ಮಸಾಲ ಬೇಕೋ ಅದನ್ನ ಹಾಕ್ಬಿಡೋಣ ಫ್ರೆಂಡ್ಸ್. ಅರಿಶಿನ ಹಾಕಿದ್ದೀನಿ. ನೆಕ್ಸ್ಟು ಸಾಂಬಾರು ಪೌಡ್ರು, ಮಾಡಿರೋವಂಥ ಸಾಂಬಾರು ಪೌಡ್ರ್ ಇದು. ಸೊ ನೋಡಿ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ ಫ್ರೆಂಡ್ಸ್. ಸೊ ನೋಡಿ ನೆಕ್ಸ್ಟು ಇದೇನು ಬೇಳೆ ಇರುತ್ತೆ ಅದನ್ನು ಹಾಕ್ತೀನಿ. ಒಂಚೂರು ನೀರು ಆ್ಯಡ್ ಮಾಡ್ಕೊಬಿಡೋಣ.
ಸೊ ಎಲ್ಲ ಹಾಕಿದ್ದೀನಿ. ಉಪ್ಪು ಒಂಚೂರು ನೋಡಿಕೊಂಡು ಯಾವುದಕ್ಕೂ ಲೈಟಾಗಿ ಹಾಕ್ಬಿಟ್ಟಿರ್ತೀನಿ. ನೋಡಿ, ಇಷ್ಟು ಹಾಕಿರ್ತೀನಿ, ಕಮ್ಮಿನೇ ಹಾಕಿದ್ದೀನಿ. ಲಾಸ್ಟಿಗೆ ನೋಡಿಕೊಂಡು ಹಾಕಬೇಕಷ್ಟೆ. ಸೊ ಇನ್ನೊಂಚೂರು ನೀರು ಹಾಕಬೇಕು, ಗಟ್ಟಿ ಆಗಿಬಿಟ್ಟಿದೆ. ನೀರು ಹಾಕಿದ್ದೀನಿ ಫ್ರೆಂಡ್ಸ್. ಇನ್ನೇನಿದ್ರು ಕುದಿ ಬರಬೇಕಷ್ಟೆ. ಹಂಗೆ ಅನ್ನಕ್ಕೂ ಇಟ್ಕೊಬಿಡ್ತೀನಿ. ಇನ್ನೇನು ಕುದಿಬೇಕು, ಬನ್ನಿ. ಇನ್ನೇನು ಕುದಿಬೇಕು. ಇವತ್ತಿನ ಅಡುಗೆ ಅಷ್ಟೇ. ಇವಾಗ ಅಡುಗೆ ಮಾಡಿಬಿಟ್ಟಿದ್ದೀನಲ್ಲ, ಇನ್ನೇನಿದ್ರು ಇನ್ನೊಂದು ಸತಿ ಯಾಕೋ ವೈಡ್ ಕಾಣ್ತದೆ. ಹಾಂ, ಅದೇನೋ ಇದು ಕೊಟ್ಬಿಟ್ಟಿದ್ದೆ. ಸೊ ಇನ್ನೇನಿದ್ರು ಇವಾಗ ಅಡುಗೆ ಮಾಡಿಬಿಟ್ಟಿದ್ದೀನಿ, ಅನ್ನಕ್ಕಿಡೋದಷ್ಟೇ. ಒಂಚೂರು ಅಡುಗೆ ಎಲ್ಲ ಆದಮೇಲೆ ಒಂಚೂರು ತಿಂದ್ಬಿಟ್ಟು, ಒಂಚೂರು ಚೂರು ತಿಂದ್ಬಿಟ್ಟು ಇನ್ನೇನಿಲ್ಲ, ತಿರ್ಗಾ ಮಖ ಇನ್ನೊಂದು ಸತಿ ಮಲ್ಕೊಂಡಿದ್ನಲ್ಲ, ಸೊ ಮಖ ತೊಳ್ಕೊಂಡು ರೆಡಿಯಾಗಿ ಡ್ರೆಸ್ಸು ಬೇರೆದು ಹಾಕ್ಕೊಂಡು ರೀಲ್ಸ್ ಮಾಡೋದೆ. ಬೆಳಗ್ಗೆ ಮಾಡಿರಲಿಲ್ಲ, ಇವತ್ತು ಇವಾಗ ಈವ್ನಿಂಗ್ ಮಾಡ್ತೀನಿ. ಸೊ ಇವಾಗ ಅದು ಅನ್ನಕ್ಕೆ ಇಟ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್.
So hi, come back. ಊಟ ಗೀಟ ಮಾಡಿ ಫೇಸ್ ವಾಶ್ ಮಾಡಿ ರೆಡಿಯಾಗಿದ್ದೀನಿ ನೋಡಿ. ನಾನು ಹೇಗೆ ಸಿಂಪಲಾಗಿ ರೆಡಿ ಆಗ್ತೀನಿ, ಯಾವ ಫೌಂಡೇಶನು ಬಳಸಲ್ಲ, ಏನೂ ಬಳಸಲ್ಲ, ಹೇಗೆ ಸಿಂಪಲಾಗಿ ರೆಡಿ ಆಗ್ತೀನಿ ಅನ್ನೋದು ನಿಮಗೆ ಶಾರ್ಟ್ ವೀಡಿಯೋನಲ್ಲಿ ಸಿಗುತ್ತೆ. ಸೊ ಹೋಗಿ ವಾಚ್ ಮಾಡಿ. ಹಾಗೆ ನನ್ನ ಚಾನೆಲ್ನ subscribe and likes, share, comment ಮಾಡಿ ಫ್ರೆಂಡ್ಸ್. ಆ್ಯಂಡ್ ರೀಲ್ಸ್ಗಾಗಿ ಇಷ್ಟೇ ನಾನು ಮೇಕಪ್ ರೆಡಿ ಮಾಡ್ಕೊಳ್ಳೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಸೊ ಇವತ್ತು ಸ್ವಲ್ಪ ಕಮ್ಮಿ ವಿಡಿಯೋ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬಾಯ್, ಟೇಕ್ ಕೇರ್.